ಇಲ್ಲೇ ಇದ್ದಿದ್ದು ಹುಡುಕ್ರಿ. ಏ ಶಕ್ತಿ ಶಕ್ತಿ, ಎಲ್ಲಿ? ಇಲ್ಲೂ ಇಲ್ವಲ್ಲೋ? ಸಿಗ್ಬೇಕು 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 ಅವನು.
ಇನ್ನಿನ್ ಯಾರೂ ತಡೆಯೋದಿಲ್ಲ. ನಿನ್ನ ಕರ್ಕೊಂಬಂದಿದ್ದ ಅವನು, ದುಡ್ಡು ಅವನಿಗೆ ಬೇಕಾಗಿತ್ತು. ನಾನು ಅವನಿಗೆ ಸಹಾಯ ಮಾಡಿದೆ ಅಷ್ಟೇ. ಇನ್ಮೇಲೆ ನಿನ್ ದಾರಿ ನಿಂದು, ನನ್ನ ದಾರಿ ನಂದು. ನೀನು ಹ್ಯಾಪಿಯಾಗಿ ನಿನ್ನವ್ರ ಹತ್ರ ಹೋಗು. ಬರ್ತೀನಿ.
ಯಾರಿಗೆ ಯಾರು ಯಾರಿರುವವರು ಅರಿಯೇನು ಮನವೇ ವಿಧಿಯ ಆಟ. ನಗುವಿನ ನಟನೆಯು ಸಾಕಿನ್ನು ನೋವನ್ನು ಕೊಡುವುದೇ ಜನರ ಚಾಳಿ. ಕಲುಷಿತ ಯಾಕೆ ಜನರ ಮನಸ್ಸು, ಬಿಡದೆ ಸಾಗು ಕಲಿತ ಪಾಠ. ಯಾರಿಗೆ ಯಾರು ಯಾರಿರುವವರು ಅರಿಯೇನು ಮನವೇ ವಿಧಿಯ ಆಟ.
ಇನ್ನೂ ಹೋಗಿಲ್ವಾ? ಏಯ್, ನಿನ್ನೆ ಕೇಳ್ತಿದ್ರೆ ಮಾತಾಡ್ತಿಲ್ಲ?
ನನಗೆ ಯಾರೂ ಇಲ್ಲ.
ಯಾರೂ ಇಲ್ವಾ? ಅಮ್ಮ, ಅಪ್ಪ, ಬಾಯ್ ಫ್ರೆಂಡು?
ಅದೇ ಹೇಳ್ತಿರೋದು, ನಂಗೆ ಯಾರೂ ಇಲ್ಲ. ನನಗೆ ನಿಂಗೆ ಯಾವ ಸಂಬಂಧನೂ ಇಲ್ಲ ಅಂತ ಹೇಳ್ದೆ ಅಲ್ವಾ?
ನನ್ನ ಜೊತೆ ಬಾ.
ಹಾ, ನೀನಾ?
ಏಯ್ ಇರು, ಏಯ್ ಒಂದ್ ನಿಮಿಷ ನನ್ನ ಮಾತು ಕೇಳು. ಅರೆ ಲಾಸ್ಟ್ ಟೈಮ್ ತರ ಎಲ್ಲ ಇದು ಬೇರೆನೇ ವಿಷಯ.
ಮತ್ತೆ ಯಾಕೆ ಬಂದೆ? ಹೋಗು ಹೋಗು ಅಂದೆ ಅಲ್ಲ.
ಒಂದು ಚಿಕ್ಕ ಹೆಲ್ಪು.
ಆಗಲ್ಲ, ಹೋಗು.
ಏಯ್ ನನಗೋಸ್ಕರ ಅಲ್ಲ, ಈ ಹುಡುಗಿಗೋಸ್ಕರ, ಪ್ಲೀಸ್.
ಏನಾದ್ರೂ ತಿಂತೀರಾ?
ಹಾ, ಏನಾದರೂ ಸರಿ.
ನಂಗೇನು ಬೇಡ, ತುಂಬ ಸುಸ್ತಾಗಿದ್ದೀನಿ, ರೆಸ್ಟ್ ಮಾಡಬೇಕು.
ಆ ಕಡೆ.
ಯಾಕೆ ನಿಲ್ಲಿಸ್ಬಿಟ್ಟೆ? ಕಟ್ ಮಾಡ್ಕೋ.
ಏನು ಏನಾಯ್ತು ನಿಮಗ್? ಸಾಯಕ್ಕೆ ನನ್ ಮನೆನೇ ಸಿಕ್ತಾ? ನಂಗ್ ಗಂಡಂಗ್ ಗೊತ್ತಾರೆ ನಂಗೆ ಸಾಯಿಸ್ಬಿಡ್ತಾನೆ.
ಬಾಯಿ ಮುಚ್ತೀಯಾ?
ನಾನಾ?
ನೀನೇ ಸಾಯಿಸ್ತೀನಿ.
ಇದು ನನ್ ಮನೆ.
ಒಂದ್ 5 ನಿಮಿಷ ಮೂಲೆಯಲ್ಲಿ ನಿಂತ್ಕೋ, ನಿನ್ ಜೊತೆ ಆಮೇಲೆ ಮಾತಾಡ್ತೀನಿ. ಇದೇನು ಹೊಸ ಡ್ರಾಮಾ? ಇವಾಗಲ್ಲ, ಆ ಕೊಂಪಲ್ಲಿದ್ದಾಗ್ಲೇ ಸತ್ತೋಗ್ಬೇಕಿತ್ತು.
ನಾನು ಯಾಕೆ ಹೀಗಾದೆ ಅಂತ ಗೊತ್ತಾ?
ಗೊತ್ತು. ನಿಮ್ಮಪ್ಪ ನಿಮ್ಮಮ್ಮಂಗೆ ಮೋಸ ಮಾಡ್ದ, ನಿಮ್ಮಮ್ಮ ಚಿಕ್ಕ ವಯಸ್ಸಲ್ಲಿ ಸತ್ತೋದ್ಲು, ನಿನ್ನ ಬಾಯ್ ಫ್ರೆಂಡ್ ನಿನಗೆ ಮೋಸ ಮಾಡ್ದ. ಇದೇ ಅಲ್ವಾ ಹೇಳ್ಬೇಕಾಗಿದ್ದಿದ್ದು?
ಹೌದು, ನನ್ನ ಅಪ್ಪ ಮೋಸ ಮಾಡಿದ್ರು. ನನ್ನ ಅಮ್ಮ ನಾನು ಚಿಕ್ಕವಳಿದ್ದಾಗಲೇ ಸತ್ತೋದ್ರು. ಇದ್ಯಾವುದು ಕಾರಣಗಳಲ್ಲ ನಾನು ಪ್ರಾಸ್ಟಿಟ್ಯೂಟ್ ಆಗೋದಕ್ಕೆ. ನಮ್ಮದು ಡೆಲ್ಲಿ. ನಾನು ಚಿಕ್ಕವಳಿದ್ದಾಗ ಅಪ್ಪ ಕೆಲ್ಸಕ್ಕೋಸ್ಕರ ದುಬೈಗೆ ಹೋದ್ರು. ಆಗಲೇ ಅಮ್ಮಂಗೆ ಕ್ಯಾನ್ಸರ್ ಬಂದು ಸತ್ತೋದ್ರು. ಆಲ್ರೆಡಿ ಬೇರೆ ಹೆಂಗಸಿನ ಜೊತೆ ಸೆಟಲ್ ಆಗಿದ್ದ ನಮ್ಮಪ್ಪ ನನ್ನ ಕಡೆ ಚೂರು ಗಮನ ಹರಿಸ್ಲಿಲ್ಲ. ನಾನೇ ಹೇಗೋ ಕಷ್ಟಪಟ್ಟು ಓದಿ ಒಂದು ಕೆಲಸ ಮಾಡಿಕೊಂಡು ಬದುಕೋ ಹಂತಕ್ಕೆ ಬಂದೆ. ನನಗೆ ಒಬ್ಬ ಬಾಯ್ ಫ್ರೆಂಡ್ ಇದ್ದ. ನಾನು ಹೇಳಿದ್ನಲ್ವಾ ಬರಲ್ಲ ಅಂತ. ನನಗೆ ಆಫೀಸಲ್ಲಿ ತುಂಬ ಕೆಲಸ ಇದೆ.
ನೆನ್ನೆನೇ ಹೇಳಿದ್ನಲ್ಲ ಸಿನಿಮಾಗೆ ಹೋಗೋಣ ಅಂತ.
I told you ನಾ, ತುಂಬ ಹೆಕ್ಟಿಕ್ ಕೆಲಸ ಇದೆ ಅಂತ. Why don't you understand ಯಾರ್?
ನೀನು ಬಂದಿಲ್ಲ ಅಂದ್ರೆ ಇನ್ಮೇಲೆ ನನ್ನಿಂದ ನಿನ್ಗೆ ಯಾವತ್ತೂ ಫೋನ್ ಬರಲ್ಲ.
ಅಪ್ಪಾ, ಹಾಗ್ಯಾಕೆ ಹೇಳ್ತೀಯಾ? ಅರ್ಥ ಮಾಡ್ಕೋ please. Why don't you get it ಯಾರ್? ಇರಿಟೇಟ್ ಮಾಡ್ತಿದ್ಯಾ ನೀನು.
ಮತ್ತೆ ಕಾಲ್ ಮಾಡು.
ಓಕೆ ಲಿಸನ್, ಕ್ಯಾಬ್ ಬಂತು, ನಾನು ಮತ್ತೆ ಕಾಲ್ ಮಾಡ್ತೀನಿ. ಆಲ್ರೆಡಿ ಆಫೀಸಿಗೆ ಟೈಮ್ ಆಗ್ತಿದೆ ನನಗೆ.
ಹಂಗಿದ್ರೆ ಇವಾಗ ನಮ್ಮಿಬ್ರದ್ದು ಬ್ರೇಕಪ್ಪಾ?
ಓಕೆ ಓಕೆ, ನೀನು ನಂಗೆ ಕಾಲ್ ಮಾಡೋದು ಬೇಡ. ಸರಿ, don't call me. I will also not call you. Bye. Mummy, mummy.
ಕಿರ್ಚ್ಬೇಡ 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 ಅಂತ ಹೇಳ್ತಿದ್ದೀನಿ ತಾನೆ, ಕಿರ್ಚ್ಬೇಡ. ಬೇಗ ಹೋಗೋ, ಸ್ಪೀಡಾಗಿ ಹೋಗು.
ಸಿಕ್ಬಿಟ್ಲಾ?
ಅಳ್ಬೇಡಮ್ಮ, ಅಳ್ಬೇಡಮ್ಮ. ಅಯ್ಯೋ ಅಯ್ಯೋ ಪಾಪ, ಅಳ್ಬೇಡ ಅಳ್ಬೇಡ. ಏಯ್ ಅಳ್ಬೇಡ ಕಣಲೆ.
ನನ್ನನ್ನು ಬಿಟ್ಬೇಡಿ ಸರ್,
ಆ ಬಿಟ್ಬಿಡ್ಬೇಕಾ? ನಿನ್ ಫೋಟೋನ ಒಬ್ಬ ಹಿಡಿದು ನಾನು ಕಳ್ಸಿದ್ರೆ ನಿನ್ನ ಇಷ್ಟು ದಿನ ಕಷ್ಟಪಟ್ಟು ಹುಡುಕಿ ನಿನ್ನ ಕಿಡ್ನಾಪ್ ಮಾಡೋದಕ್ಕೆ ತುಂಬಾನೇ ಕಷ್ಟಪಟ್ಟಿದ್ರು ಕೂಡ ಇಷ್ಟಾದ್ರೂ ನಿನ್ನ ಬಿಟ್ಬಿಡ್ಬೇಕು ಅಂತ್ಯಾ? ಅಷ್ಟು ಈಸಿಯಾಗಿ ಬಿಟ್ಬಿಡ್ಬೇಕಾ? ಅಷ್ಟು ಈಸಿಯಾಗಿ ಬಿಟ್ಬಿಡ್ಬೇಕಾ?
ಪ್ಲೀಸ್ ಸರ್, ನನ್ನನ್ನು ಬಿಟ್ಬೇಡಿ ಸರ್, ನನ್ನನ್ನು ಬಿಟ್ಬೇಡಿ ಪ್ಲೀಸ್ ಸರ್, ಪ್ಲೀಸ್ ನನ್ನನ್ನು ಬಿಟ್ಬೇಡಿ.
ಬಾಸ್,
ನಿನ್ನ ಹೆಸರೇನು? ಹೇಳು.
ಸೀತಾ.
ಸೀತಾ. Myself Ravan. ಚೆನ್ನಾಗಿದೆ ಅಲ್ವಾ? ಏನ್ ಜಾಬ್ ಮಾಡ್ತಾ ಇದೀಯ? ಸ್ಯಾಲ್ರಿ ಎಷ್ಟು?
30,000.
30,000? ಸರಿ ಹೋಗುತ್ತಾ? ಏನಾ ನಿನ್ ಖರ್ಚೆಷ್ಟು?
1 ಲಕ್ಷ ಸರ್.
ನೋಡಿದ್ಯಾ? 1 ಲ್ಯಾಕ್. ನನ್ನ ಜೊತೆ ಕೆಲಸ ಮಾಡು, ಲ್ಯಾಕ್ಸಲ್ಲಿ ದುಡಿಯೋಣ.
ನನ್ನನ್ನು ಬಿಟ್ಬೇಡಿ ಸರ್, ಪ್ಲೀಸ್ ನನ್ನನ್ನು ಬಿಟ್ಬೇಡಿ, ನನ್ನನ್ನು ಬಿಟ್ಬೇಡಿ ಪ್ಲೀಸ್.
ನಿನಗೆ ನಾನು ಎಷ್ಟು ಸಲ ಹೇಳಬೇಕು?
ನನಗೆ 100% ಕಮಿಟ್ಮೆಂಟ್ ಇರೋರು ಬೇಕು ಅಂತ. ಕಷ್ಟಪಟ್ಟು ಕೆಲಸ ಮಾಡೋರು ನನಗೆ ಬೇಡ, ಇಷ್ಟಪಟ್ಟು ಕೆಲಸ ಮಾಡಬೇಕು. ಕನ್ವಿನ್ಸ್ ಮಾಡು.